ಅಸುರನನ್ನ ಸಂಹಾರ ಮಾಡಿದಾಗ್ಲೂ ಕೂಡ ತಾಯಿ ನಿನ್ನ ಅಜ್ಞಾನದಿಂದ ಇದು ಸಂಹಾರ ಆಗ್ತಾ ಇದೆ, ನಿನ್ಗೆ ಏನ್ ಬೇಕೋ ಕೇಳ್ಕೊ ಅಂತ ಹೇಳ್ತಾಳೆ. ದಯವಿಟ್ಟು ನೀವು ಹೋಗಿ, ಪ್ರಾಚೀನ ಕಾಲದ ಹಳ್ಳಿ ಇದ್ದಂಗಿದೆ ಮೈಸೂರು ಒಳಗಡೆ.
ಎಸ್. ಹಾ.
ನಮ್ಮ ಮನಸ್ಸಿಗೆ ತುಂಬಾ ದುಃಖ ಆಗ್ತಾ ಇತ್ತು, ಇದೇನ್ ಹಿಂಗಾಗ್ಬಿಡ್ತಲ್ಲ ಅಂತ.
ಹ್ಮ್ ಹ್ಮ್
ಈ ಬ್ರಹ್ಮಾಂಡವಾದ ಕಲ್ಲುಗಳನ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗ್ಲಿ ನಮ್ ಕೈಲಾಗ್ಲಿ ತಗೊಳಕ್ ಆಗಲ್ಲ.
ಹ್ಮ್ ಹ್ಮ್
ನೀನು ಯುದ್ಧ ಅಂದ್ರೆ ಸುಲಭ ಅಲ್ಲ ಅಂದ್ರು. ಇಲ್ಲ ನಾನು ಹೋಗ್ತೀನಿ ಅಂತ ಹೇಳಿ ಯುದ್ಧಕ್ಕೆ ಹೋದ.
ಹ್ಮ್.
ಆದ್ರೆ ಮೊದಲನೇ ದಿನದಲ್ಲೇ ಯುದ್ಧ ಸೋತ್ಬಿಟ್ಟ.
ಮತ್ತೊಂದು, ಅಲ್ಲಿ ಮಹಿಷಾಸುರನ ಸ್ಟ್ಯಾಚ್ಯೂ ಇದೆ. ಅದು ನಂಗೆ ಚಿಕ್ಕವಳಿದ್ದಾಗಿಂದನೂ ಕುತೂಹಲ. ಅಲ್ಲಿ ದೇವಸ್ಥಾನ ಅದು. ಅಲ್ಲಿ ಅಕ್ಕಪಕ್ಕ ಮಾರಮ್ಮನ ದೇವಸ್ಥಾನ ಇದೆ, ಇಲ್ಲಿ ಮಹಾಬಲನ್ ದೇವಸ್ಥಾನ ಇದೆ, ಮತ್ತೆ ಚಾಮುಂಡಿ ದೇವಸ್ಥಾನ ಇದೆ. ಅಲ್ಲಿ ಮಹಿಷ ಅಂತ ನಾವು ನೋಡೋದಾದ್ರೆ ಕೆಲವೊಬ್ರು ದೇವ್ರು ಅಂತ ಅವರವರ ನಂಬಿಕೆ ಅವ್ರು ಅನ್ಕೊಳ್ತಾರೆ. ಬಟ್ ತುಂಬಾ ಜಾಸ್ತಿ ಜನ ಮಹಿಷನನ್ನ ಸಂಹಾರ ಮಾಡಿ ಯಾಕೆ ಚಾಮುಂಡಿ ಆದ್ಲು ಅಂತ ಅಂದು, ದೇವತೆ ಆದ್ಲು ಅಂತ ಅಂದು. ಸೊ ಅಂಥ ಜಾಗಕ್ಕೆ ಈ ಮಹಿಷಾಸುರ ಹೇಗ್ ಬಂದ, ಯಾವಾಗ ಬಂದ, ಯಾಕೆ ಬಂದ?
ಈಗ ನಮ್ಮ ಮೊದಲನೇದಾಗಿ ಮಹಿಷಾಸುರ ಮರ್ದಿನಿಯ ಚಿತ್ರಗಳನ್ನ ನೀವು ನೋಡಿದ್ರೆ, ಶಿಲ್ಪಗಳನ್ನ ನೋಡಿದ್ರೆ ಅಸುರ ಸಂಹಾರವನ್ನ ಮಾಡ್ತಾ ಇರೋದಿದೆ.
ಹೌದು. ಹ್ಮ್ ಹ್ಮ್. ಹೌದು
ಈಗ ಮಹಿಷಾಸುರ ಇಲ್ದೇನೆ ಮಹಿಷಾಸುರನ ಸಂಹಾರ ಮರ್ದಿನಿ ತೋರ್ಸ್ಬೋದಾಗಿತ್ತಲ್ಲ, ಬರೀ ತ್ರಿಶೂಲ ನಿಂಗೆ ಇಟ್ಬಿಟ್ಟಿದ್ರೆ ಸಾಕಾಗಿರೋದು.
ಹೌದು ಹೌದು. ಹ್ಮ್
ಅಂದ್ರೆ ನಮ್ಮ ಪುರಾಣಗಳ ಪರಿಕಲ್ಪನೆಯ ಪ್ರಕಾರ ಒಂದು ಮಾತಿದೆ, ಅಸುರನನ್ನ ಸಂಹಾರ ಮಾಡಿದಾಗ್ಲೂ ಕೂಡ ತಾಯಿ ನಿನ್ನ ಅಜ್ಞಾನದಿಂದ ಇದು ಸಂಹಾರ ಆಗ್ತಾ ಇದೆ, ನಿನ್ಗೆ ಏನ್ ಬೇಕೋ ಕೇಳ್ಕೊ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್
ಪುರಾಣದಲ್ಲಿರುವಂತಹದ್ದು.
ಹ್ಮ್
ಯಾವ ಮಹಿಷಾಸುರ ಮರ್ದಿನಿಯ ಪುರಾಣವನ್ನ ನೀವು ಓದ್ತಾ ಇದ್ದೀರೋ, ಚಂಡಿ ಮಹಾತ್ಮ, ಅದರಲ್ಲೇ ಇರುವಂತ ಮಾತು, ನಿನ್ ಜೊತೆಲಿ ನನಗೂ ಪೂಜೆ ಆಗ್ಬೇಕು ಅಂತ ಕೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಸದಾಕಾಲ ನೀನ್ ನನ್ನ ಜೊತೆಲಿರು ಅಂತ ಹೇಳ್ತಾಳೆ.
ಹ್ಮ್
ಹಂಗಾಗಿ ಮಹಿಷ ಮರ್ದಿನಿಯ ಚಿತ್ರಗಳು ಎಲ್ಲೆಲ್ಲಿದೆಯೋ 1ನೇ ಶತಮಾನದಿಂದ ಸಿಗುತ್ತೆ ನಮಗೆ.
ಹ್ಮ್
ಇಡೀ ಭರತಖಂಡ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಸಿಗುತ್ತೆ.
ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ, Indonesia, Afghanistan, Pakistan, Vietnam, Borobudur, ಇವೆಲ್ಲ ಹಳೆ ಕಾಲದಲ್ಲಿ ಇವೆಲ್ಲ ಒಂದೇ ಆಗಿತ್ತಲ್ಲ.
ಹ್ಮ್ ಹ್ಮ್. Indonesia, Bangladesh, ಹೌದು ಹೌದು.
ಇಲ್ಲೆಲ್ಲ ನಮಗೆ ಶಿಲ್ಪಗಳು ಸಿಕ್ಕಿವೆ. ಎಲ್ಲಾ ಕಡೆನೂ ಮಹಿಷಾಸುರ ಮರ್ದಿನಿಯ ಜೊತೆಗೆ ಮಹಿಷ ಇದ್ದಾನೆ. ಅಂದ್ರೇನು, ನೀವು ಪೂಜೆ ಮಾಡುವಾಗ ನೀವು ರಾಕ್ಷಸನ ಪ್ರತಿಮೆಗೂ ಪೂಜೆ ಮಾಡ್ಲೇಬೇಕಲ್ಲ.
ಹ್ಮ್
ಅಭಿಷೇಕ ಮಾಡಿದ ನೀರು ಹಾಕಿದ್ರೆ ಮಹಿಷಾಸುರ ಮರ್ದಿನಿ ಮೇಲೆ ಬೀಳಂಗೆ ಅವನ ಮೇಲೆ ಬೀಳುತ್ತಲ್ಲ.
ಹ್ಮ್. ಹೌದು.
ಸೊ ಹಾಗಾಗಿ ನಮ್ಮಲ್ಲಿ ಭಾರತೀಯ ಪುರಾಣಗಳ ಪ್ರಕಾರ ಸಂಹಾರ ಅನ್ನೋದು ಕೇವಲ ಶಾರೀರಿಕ ಸಂಹಾರವೇ ಹೊರತು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ.
ಹ್ಮ್ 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 ಹ್ಮ್. ರಕ್ಷಣಾ, ಹೌದು.
ಅಂದ್ರೆ ಕೆಟ್ಟವ್ರಿಗೆ ಹೊಡಿತಾರೆ ಅಂದ್ರೆ ಹೊಡೆದ ಮಾತ್ರಕ್ಕೆ ಅವನು ಪೂರ್ತಿ ನಾಶವಾದ ಅಂತ ಏನಿಲ್ಲ, ಅಥವಾ ಅವನನ್ನ ದೂರ ತಳ್ಳಬೇಕು ಅಂದ್ರೆ ಮತ್ತೆ ಅವನಿಗೆ ಬುದ್ಧಿಯನ್ನ ಬರಿಸಿ ಅವನ ಹತ್ರದಲ್ಲಿ ಇಟ್ಕೊಳ್ಳೋದು ಅಂತಾನೆ.
ಹ್ಮ್
ಸೊ ಹೀಗಾಗಿ ಮಹಿಷಾಸುರ ಮರ್ದಿನಿಯ ಜೊತೆಯಲ್ಲೇ ಮಹಿಷನ ಶಿಲ್ಪಗಳಿವೆ.
ಹ್ಮ್ ಹ್ಮ್
ಚಾಮುಂಡಿ ಇದ್ದಾಳೆ ಬೆಟ್ಟದ ಮೇಲೆ, ಆ ಚಾಮುಂಡಿಯ ಕಾಲ್ ಕೆಳಗಡೆ ಮಹಿಷ ಇದ್ದಾನೆ.
ಹ್ಮ್ ಹ್ಮ್.
ಆವಾಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಇಲ್ಲ, ಇದೊಂದು ಮಹಿಷಾಸುರನನ್ನ ಚೆನ್ನಾಗಿ ಮಾಡಿದ್ರೆ ಇದು ಮಹಿಷಮರ್ದಿನಿಯ ಊರು ಅನ್ನೋದು ಗೊತ್ತಾಗುತ್ತೆ, ಒಂದು ಆಕರ್ಷಣೀಯವಾಗಿ ಏನಾದ್ರೂ ಮಾಡೋಣ ಅಂತ ಹೇಳಿ ಅಲ್ಲಿನ ಇದ್ದಂತಹ ಬ್ರಿಟಿಷರು ಕೆಲವರು ಐಡಿಯಾನ ಕೊಟ್ಟಾಗ, ಕರೆಕ್ಟ್ ಆಗಿ ಯಾವ ಡೇಟ್ ಅನ್ನೋದೇನು ಇಲ್ಲ, ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲೂ ದಾಖಲೆಗಳಿಲ್ಲ. ಒಟ್ಟಲ್ಲಿ ಒಂದು ಅದ್ಭುತವಾದ ಪ್ರತಿಮೆಯನ್ನ ಮಾಡೋಣ ಅಂತ ಹೇಳಿ ಮಾಡಿ ಅಲ್ಲೊಂದು ಪ್ರತಿಮೆ, ಮಹಿಷಾಸುರನ ಪ್ರತಿಮೆಯನ್ನ ಸಿಮೆಂಟ್ ಅಲ್ಲಿ ಮಾಡಿ ಸ್ಥಾಪನೆ ಮಾಡಿ. ಈ ಮಹಿಷಾಸುರನ ಪ್ರತಿಮೆ ಬಂದಿರೋದೇ 1904 ನಂತರ, ಯಾಕಂದ್ರೆ ಸಿಮೆಂಟ್ ಕಂಡಿಡಿದಿದ್ದೇ 1824ರಲ್ಲಿ. ಸೊ ಹಾಗಾಗಿ ಆ ಮಹಿಷ, ಇವಾಗ ಮಹಿಷ ಹೆಂಗಿರ್ಬೇಕು? ಎಲ್ಲ ಕಡೆನೂ ಮಹಿಷಂದು ಒಂದು ಪಾಯಿಂಟ್ ಇದೆ, ಅಂದ್ರೆ ಬಲಗೈಯಲ್ಲಿ ಕತ್ತಿ ಇಟ್ಕೊಂಡಿರ್ತಾನೆ, ಎಡಗೈಯಲ್ಲಿ ಏನ್ ಇಟ್ಕೊಂಡಿರ್ಬೇಕು? ಸೊ ಅದಕ್ಕೆ ಅವ್ರೇನ್ ಮಾಡಿದ್ರು, ನಾಗವನ್ನ ಕೈ ಕೊಟ್ಟಿದ್ದಾರೆ, ಒಂದು ಹಾವನ್ನ. ಅದ್ಯಾಕೆ ಕೊಟ್ರು ಅನ್ನೋದು ಗೊತ್ತಿಲ್ಲ, ಅದೊಂದು ಪರಿಕಲ್ಪನೆ. ಆದರೆ ಮೈಸೂರಿನ ಒಂದು ಪ್ರವಾಸಿ ಆಕರ್ಷಣೆಯಾಗಿ ಮಹಿಷಾಸುರ ಸಾವಿರಾರು ಜನನ ಅಟ್ರಾಕ್ಟ್ ಮಾಡ್ತಾನೆ. ಆಮೇಲೆ ನೀವು ಪರಮ ಭಕ್ತರೇ ಆಗಿರ್ಬೋದು, ನೀವು ಅಲ್ಲೆಲ್ಲ ನಿಂತ್ಕೊಂಡು ಒಂದು ಫೋಟೋ ಯಾರಿಗೂ ಅದೇನು ಅಫೆನ್ಸಿವ್ ಆಗಿ ಕಾಣೋದಿಲ್ಲ.
ಅಲ್ಲಿ ಹೋಗೇ ಹೋಗ್ತಾರೆ, ತಗೊಳ್ತಾರೆ.
ಅಂದ್ರೆ ಅಸುರ ಇವನು, ಇವನ್ ಜೊತೆ ನಾವು ನಿಂತ್ಕೋಬಾರ್ದು, ಇದು ದುಷ್ಟಶಕ್ತಿ ಅಂತೆಲ್ಲ ಅನ್ಕೊಳ್ಳಲ್ಲ.
ಅಲ್ಲೇ ಫೋಟೋಗ್ರಾಫರ್ಸ್ ಇರ್ತಾರಲ್ಲ,
ಎಲ್ಲರಿಗೂ ಮಹಿಷಾಸುರ ಒಂದು ಆಕರ್ಷಣೆ.
ಹೌದು.
ಸೊ ನಾನು ಹೇಳಿದ್ ಬಹಳ ಜನ ವೈದಿಕರೇ, ಅಂದ್ರೆ ದೇವರನ್ನ ನಂಬೋವ್ರೆ, ಆಸ್ತಿಕರೇ ಫೋಟೋಗಳು ತೆಗೆಸ್ಕೊಳ್ತಾರೆ. ಸೊ ಹಾಗಾಗಿ ಈ ಮಹಿಷಾಸುರನ ಬಂದು ಮತ್ತೆ ಕೆಲವರು ಅದನ್ನೆಲ್ಲ ಪೂಜೆ ಮಾಡುವಂತಹದ್ದನ್ನು ಇಟ್ಕೊಂಡಿದ್ದಾರೆ.
ಅಂದ್ರೆ ನಾಲ್ವಡಿ ಅವ್ರ ಕಾಲದಲ್ಲಿ ಅದಾಯ್ತು ಅನ್ನೋ.
ಹೌದು, ನಾಲ್ವಡಿಯವರ ಕಾಲದಲ್ಲಿ ಯಾವಾಗ ಅನ್ನೋದು ಕರೆಕ್ಟ್ ಆಗಿ ಗೊತ್ತಿಲ್ಲ, ಯಾಕೆಂದ್ರೆ ಅದ್ರಲ್ಲಿ ಶಾಸನನೂ ಇಲ್ಲ, ಡೀಟೇಲ್ಸು ಇಲ್ಲ. ಒಬ್ಬ ಬ್ರಿಟಿಷರ ಸಲಹೆ ಮೇಲೆ ಇದನ್ನ ಮಾಡಿದ್ರು, ಪ್ರವಾಸಿ ತಾಣವಾಗಿ ಮಾಡೋಣ ಅಂತ ಹೇಳಿ ಮಾಡಿದ್ರು ಅಂತ ಒಂದು ಪ್ರತೀತಿ. ಒಟ್ನಲ್ಲಿ ಮಹಿಷಾಸುರ ಬಂದಿದ್ದಾನೆ, ಮಹಿಷಾಸುರನ ಎಲ್ಲಾರು ಇಷ್ಟಪಡ್ತಾ ಇದ್ದಾರೆ, ನಾವು ಇಷ್ಟಪಡ್ತೀವಿ.
ಹೌದು, <laughs> ನೀವು ಹೇಗೆ ಇಷ್ಟಪಡ್ತೀರಾ?
ಆದ್ರೆ ಇಲ್ಲ, ಯಾವುದೇ ಅಸುರ ಇದಾನಲ್ಲ, ಅವನ ಅಸುರ ದೇವಿಯ ಸ್ಪರ್ಶಕ್ಕೆ, ಪಾದಾಘಾತಕ್ಕೆ ಒಳಗಾಗಿ ಅವನಿಗೆ ಒಂದು ವಿಮೋಚನೆ ಆಗಿದೆ ಮತ್ತು ಅವನು ದೇವಿಯ ಸಾನ್ನಿಧ್ಯವನ್ನ ಸೇರಿದ್ದಾನೆ ಅಂತ ನಂಬಿಕೆಗಳು. ಅಂದ್ರೆ ಅದು ನಾನು ಹೇಳಿದ್ದು, ನಾನು ಯಾಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಒಂದು ಪ್ರವಾಸಿ ಆಕರ್ಷಣೆಯಾಗಿ ಅದು ಚೆನ್ನಾಗಿದೆ ಅಂತ. ನನಗೆ ಅಸುರನ ಗುಣಗಳು, ದೇವಿಯ ವಿರುದ್ಧ ಹೋದ ಅಸುರನ ಲೆಕ್ಕಾಚಾರಗಳು ನನಗ್ ಬೇಕಾಗಿಲ್ಲ, ಒಂದು ಪ್ರವಾಸಿ ಆಕರ್ಷಣೆಯಾಗಿದೆ. ಇವಾಗ ಇದ್ ಮಾಡ್ತಾರೆ, ರಾವಣನ ಇಟ್ಟಿರ್ತಾರೆ ಎಷ್ಟೋ ಕಡೆ. ರಾವಣ ಪರಮ ಶಿವಭಕ್ತ,
ಹೌದು, ಬ್ರಾಹ್ಮಣ
ಹಾಗೆ. ಆದ್ರೆ ಅವನು ಮಾಡಿದ ತಪ್ಪು ಕೆಲಸ ಸರಿ ಇಲ್ಲ. ಸೊ ಇಲ್ಲಿಯೂ ಕೂಡ ಪುರಾಣದಲ್ಲಿ ಬರೋದು ಹಾಗೇನೆ, ಮಹಿಷಾಸುರ ಮರ್ದಿನಿಗೂ ಮಹಿಷಾಸುರನಿಗೂ ಯಾಕೆ ಯುದ್ಧ ಆಯ್ತು ಅಂತಂದ್ರೆ ಎಲ್ಲರನ್ನೂ ಪೀಡಿಸ್ತಿದ್ದ, ಮತ್ತು ಇವಳನ್ನೇ ಮೋಹಿಸಿದ ಅಂತ ಬರ್ತದಲ್ಲಿ.
ಹೌದು.
ಅದು ತಪ್ಪು ಅಂತ ಹೇಳಿ ಸಂಹಾರ ಆಗಿದೆ.
ಓಕೆ, ನಾನು ಮತ್ತೊಂದು ವಿಚಾರ ಕೇಳ್ಬೇಕು. ಇಲ್ಲಿ ಮೈಸೂರು ದಸರಾ ನೋಡೋದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ದೇಶ ವಿದೇಶದಿಂದ ಬರ್ತಾರೆ, ಕರ್ನಾಟಕದ ಮೂಲೆ ಮೂಲೆಯಿಂದನೂ ಸಾಕಷ್ಟು ಜನ ಬರ್ತಾರೆ. ಬಟ್ ದಸರಾ ಟೈಮಲ್ಲಿ ಹೋದ್ರೆ ತುಂಬಾ ಜನ ಇರ್ತಾರೆ ಅನ್ನೋದ್ರ ಬಗ್ಗೆ ಒಂದಿದು ಇರುತ್ತೆ. ಅಲ್ಲೇ ಈ ನವರಾತ್ರಿಯ ಸಂದರ್ಭದಲ್ಲಿ ದೇವಿ ದರ್ಶನ ಆಗ್ಬೇಕನ್ನೋದು ತುಂಬಾ ಜನರ ಆಸೆ ಕೂಡ ಆಗಿರುತ್ತೆ. ಕೆಲವೊಬ್ರು ಚಾಮುಂಡಿ ತಾಯಿಗೆ ಬಂದು ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಸೊ ಅಂಥವ್ರು ಈ ನವದಿನ ಅಥವಾ ವಿಜಯದಶಮಿಯ ದಿನ ಏನ್ ಮಾಡ್ಬೇಕು?
ಅಲ್ಲೇ ಯಾವ ಯಾವ ಜನರು ಚಾಮುಂಡಿ ಬೆಟ್ಟಕ್ಕೆ ಬರಕ್ಕಾಗಲ್ವೋ ಅಥವಾ ಪ್ರಸಿದ್ಧ ಕ್ಷೇತ್ರಗಳಿಗೆ ಹೋಗಕ್ಕಾಗಲ್ವೋ ಅವರು ಸಾಧ್ಯವಾದಷ್ಟು ತಮ್ಮ ತಮ್ಮೂರಲ್ಲಿರೋ ದೇವಿಯರನ್ನ ದರ್ಶನ ಮಾಡೋದು ಒಳ್ಳೇದು.
ಒಳ್ಳೇದು.
ಯಾಕೆ ಅಂತಂದ್ರೆ ಇಲ್ಲಿ ಕಷ್ಟ ಪಟ್ಕೊಂಡ್ ಬಂದು ಈ ದಸರಾದ ಒತ್ತಡದಲ್ಲಿ ವೆಹಿಕಲ್ಸ್ ಬಿಡೋದಿಲ್ಲ, ಕಷ್ಟ ಆಗ್ತದೆ.
ಹೌದು.
ಅಥವಾ ಮೊದಲೇ ಬಂದಿರ್ಬೇಕು ಅವರು.
ಹೌದು.
ಆವತ್ತು ಬಂದು ಇಲ್ಲಿ ಸಿಗಾಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಅಲ್ಲಿರೋ ತಮ್ಮ ಹತ್ರದಲ್ಲಿರೋ ದೇವಿಯರನ್ನ ದರ್ಶನ ಮಾಡ್ಬೋದು.
ವೀರನಗೆರೆ ವೀರಗಲ್ಲಿನ ಬಗ್ಗೆ ಹೇಳ್ತಾ ಇದ್ವಿ, ಅದಕ್ಕೊಂದೊಳ್ಳೆ ಇತಿಹಾಸ ಇದೆ ಅಂತ ಕೂಡ ಹೇಳಿದ್ವಿ. ಅದನ್ನ ನೀವು ನಿಮ್ಮ ಸ್ಟೂಡೆಂಟ್ಸ್ಗಳು ಸೇರ್ಕೊಂಡು ಅದಕ್ಕೆ ಪುನರುಜ್ಜೀವನ ಮಾಡೋ ಕೆಲಸ ಕೂಡ ಮಾಡಿದ್ರಿ. Congratulation for that.
Thank you.
ಏನದು?
ಇಲ್ಲಿ ಮೈಸೂರಲ್ಲಿ ಒಂದು ಅತ್ಯದ್ಭುತವಾದ ಜಾಗ ಇದೆ, ವೀರನಗೆರೆ ಅಂತ. ದಯವಿಟ್ಟು ನೀವು ಹೋಗಿ. ಪ್ರಾಚೀನ ಕಾಲದ ಹಳ್ಳಿ ಇದ್ದಂಗಿದೆ ಮೈಸೂರು ಒಳಗಡೆ. ಅಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ವೀರಗಲ್ಲೆಲ್ಲ ಇದೆ. ಆ ವೀರಗಲ್ಲಲ್ಲಿ 130ಕ್ಕೂ 110ಕ್ಕೂ ಹೆಚ್ಚು ವೀರಗಲ್ಲಿವೆ. ಅವರೆಲ್ಲ ಪಿರಿಯಾಪಟ್ಟಣದ ಯುದ್ಧದಲ್ಲಿ ಈ ಮೈಸೂರಿನ ಅರಸರಿಗಾಗಿ ಪ್ರಾಣ ತ್ಯಾಗವನ್ನು ಮಾಡಿದ ಅತ್ಯಂತ ಶ್ರೇಷ್ಠ ವೀರ ಕಲಿಗಳವರು. ಅಂತಹವರ ಮಹಾಸತಿ ಕಲ್ಲು, ವೀರಗಲ್ಲು, ಬೇರೆ ಬೇರೆ ಕಲ್ಲುಗಳು ಅಲ್ಲೆಲ್ಲ ಬಿದ್ದಿದ್ವು, ಎಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ವು. ನಮ್ಮ ಮನಸ್ಸಿಗೆ ತುಂಬಾ ದುಃಖ ಆಗ್ತಾ ಇತ್ತು, ಇದೇನ್ ಹಿಂಗಾಗ್ಬಿಡ್ತಲ್ಲ ಅಂತ. ಸೊ ಆ ಊರವ್ರ ಜೊತೆಲಿ ಮಾತಾಡಿದೆ. ನಮಗೆ ಅತ್ಯಂತ ಆಪ್ತರಾದಂತಹ ಪ್ರೇಮ ಮತ್ತು ಶ್ರೀನಿವಾಸ್ ವೀರನ್ಗೆರೆ ಇವರೆಲ್ಲ ಸಹಕಾರ ಕೊಟ್ರು. ಹುಡುಗರನ್ನ ಹುಡುಗಿರನ್ನ ಎಲ್ಲ ಕರ್ಕೊಂಡು ಹೋದೆ, ವಿದ್ಯಾರ್ಥಿಗಳನ್ನ. ಒಂದು 3 ದಿನ ಶ್ರಮದಾನ ಮಾಡಿದ್ವಿ, ಮತ್ತೊಂದ್ಸಲ ಶ್ರಮದಾನ ಮಾಡಿದ್ವಿ. ಆದ್ರೆ ನಮ್ಗೆ ಅರ್ಥ ಆಯ್ತು, ಈ ಬ್ರಹ್ಮಾಂಡವಾದ ಕಲ್ಲುಗಳನ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗ್ಲಿ ನಮ್ ಕೈಲಾಗ್ಲಿ ತಗೊಳಕ್ ಆಗಲ್ಲ, ಇದಕ್ಕೆ ಬೇರೆ ಸಹಕಾರ ಬೇಕು ಅಂತ ಹೇಳಿದ್ವಿ. ಆವಾಗ ಕರ್ನಾಟಕ ರಾಜ್ಯ ಪುರಾತತ್ವ ಇಲಾಖೆಯ ಉಪನಿರ್ದೇಶಕರಾದಂತಹ ಡಾಕ್ಟರ್ ಮಂಜುಳಾ ಮೇಡಮ್ಗೆ ಹೇಳಿದ್ವಿ. ಹಾಗೇನೆ ಪುರಾತತ್ವ ಇಲಾಖೆಯ ನಿರ್ದೇಶಕರಾದಂತಹ ಕಮಿಷನರ್ ಆದಂತಹ ಶ್ರೀಯುತ ದೇವರಾಜ್ ಅವರಿಗೆ ಮನವಿ ಮಾಡಿದ್ವಿ. ಅವರು ಊರವರ ಮನವಿಯನ್ನ ಪುರಸ್ಕರಿಸಿ, ನಮ್ಮ ಮನವಿಯನ್ನ ಪುರಸ್ಕರಿಸಿ ಸರ್ಕಾರದಿಂದ 10 ಲಕ್ಷಗಳ ಅನುದಾನವನ್ನು ಕೊಟ್ಟರು. ಇವತ್ತು ಆ ಜಾಗ ಹೋಗಿ ನೋಡ್ಬೇಕು ನೀವು.
ಡೆಫಿನೆಟ್ಲಿ.
130, 110 ವೀರಗಲ್ಲುಗಳು ಲೈನಲ್ಲಿ ನಿಂತಿದ್ದಾವೆ. ಒಂದು ಇತಿಹಾಸವೇ ಅನಾವರಣ ಆಗಿದೆ. ಈ ತರ ಇತ್ತ ಅಂತ ಅನಿಸ್ಬಿಡುತ್ತೆ. ಕರ್ನಾಟಕದಲ್ಲಿ ಇಷ್ಟು ಅದ್ಭುತವಾದ ಇತಿಹಾಸ ಇದೆಯಾ ಅಂತ ಅನಿಸ್ಬಿಡುತ್ತೆ.
110 ವೀರಗಲ್ಲು.
ನೀವು ಯೋಚನೆ ಮಾಡಿ, ಆ ಕಾಲದ ವೀರ ಹುತಾತ್ಮರವರೆಲ್ಲ.
ಎಲ್ಲ ವೀರಗಲ್ಲಲ್ಲ, ಕೆಲವು ವೀರಗಲ್ಲು, ಕೆಲವು ಮಾಸ್ತಿಕಲ್ಲು, ಕೆಲವು ಬೇರೆ ತರ ಅಂದ್ರೆ ಹಂದಿ ಬೇಟೆಕಲ್ಲು ಎಲ್ಲ ಇದೆ ಅದರಲ್ಲಿ.
ಹಾ ಹಾ ಓಕೆ.
ಅಂದ್ರೆ ಹಿಂದಿನ ವೀರರು ಪ್ರಾಣತ್ಯಾಗ ಮಾಡಿದ್ದೆಲ್ಲ ಅಲ್ಲಿದೆ.
ಓಕೆ, ಸೊ ಇತಿಹಾಸ ಇದ್ದಾಗ್ಲೇನೆ ಇಂತಹ ವೀರಗಲ್ಲು ಮಾಸ್ತಿಗಲ್ಲುಗಳು ಸ್ಥಾಪನೆ ಆಗೋದು.
ಮಿನಿಮಮ್ 200-300 ಇಯರ್ಸ್.
ಏನದ್ರ ಇತಿಹಾಸ? ಓಕೆ.
ಅಂದ್ರೆ ಅವರೆಲ್ಲ ಈ ರಣಧೀರ ಕಂಠೀರವ ನರಸರಾಜ ಒಡೆಯರ್ ಅಂತ ಇದ್ರು.
ಹ್ಮ್.
ಅವರ ಕಾಲದಲ್ಲಿ ಒಬ್ಬ ನಂಜರಾಜ ಅಂತ ಒಬ್ಬ ದಳವಾಯಿ, ಅವನು ಚಿಕ್ಕವನವನು, ಆದ್ರೆ ಅವನು ಪಿರಿಯಾಪಟ್ಟಣ ಗೆಲ್ಬೇಕು ಅಂತ ಮನಸ್ಸು ಬಂದ್ಬಿಡ್ತು.
ಓಕೆ. ಹ್ಮ್ ಹ್ಮ್. ಓಕೆ.
ಆ ರಾಜರು ಹೇಳಿದ್ರು, ನೀನ್ ಇನ್ನೂ ಚಿಕ್ಕವನಪ್ಪ, ಮೀಸೆನೆ ಬಂದಿಲ್ಲ ನಿನ್ಗೆ, ಈ ಎಳತನದ ವಯಸ್ಸಲ್ಲಿ ಏನೇನೋ ಆಸೆ ಬರುತ್ತೆ, ನೀನ್ ಯುದ್ಧ ಅಂದ್ರೆ ಸುಲಭ ಅಲ್ಲ ಅಂದ್ರು. ಇಲ್ಲ ನಾನು ಹೋಗ್ತೀನಿ ಅಂತ ಹೇಳಿ ಯುದ್ಧಕ್ಕೆ ಹೋದ.
ಹ್ಮ್.
ಆದ್ರೆ ಮೊದಲನೇ ದಿನದಲ್ಲೇ ಯುದ್ಧ ಸೋತ್ಬಿಟ್ಟ.
ಹ್ಮ್ ಹ್ಮ್.
ಆದ್ರೆ ಅವನಿಗೆ ಛಲ ಬಿಡಕ್ಕಾಗ್ಲಿಲ್ಲ, ಮತ್ತೆ ಹೋಗಿ ಯುದ್ಧವನ್ನ ಸಾಧಿಸ್ದ.
ಹ್ಮ್.
ಆ ತರ ಹೋಗುವಾಗ ಯುದ್ಧಕ್ಕೆ ಕರ್ಕೊಂಡು ಹೋಗಿದ್ದೆ ಈ ವೀರನಗೆರೆ ಅವ್ರನ್ನ.
ಹ್ಮ್.
ಇವರ ಕಲಿತನದಿಂದ ಯುದ್ಧ ಗೆಲ್ಬೇಕಾಯ್ತು. ಪಿರಿಯಾಪಟ್ಟಣದ ಯುದ್ಧದಲ್ಲಿ ಮೈಸೂರು ಮಹಾರಾಜರು ಗೆದ್ರು.
ಹ್ಮ್.
ಪಿರಿಯಾಪಟ್ಟಣ ಮೈಸೂರು ಸಾಮ್ರಾಜ್ಯಕ್ಕೆ ಸೇರ್ಕೊಳ್ತು.
ಹ್ಮ್.
ಅಂತಹ ಯುದ್ಧದಲ್ಲಿ ಪ್ರಾಣತ್ಯಾಗ ಮಾಡಿದಂತಹ ಶ್ರೇಷ್ಠ ಅವರು. ಸುಮ್ಸುಮ್ನೆ ಪ್ರಾಣತ್ಯಾಗ ಮಾಡಿಲ್ಲ, ಯುದ್ಧದಲ್ಲಿ ಹೋರಾಡಿ ಎದುರುಗಡೆ ಅವ್ರನ್ನ ಬಲಿ ಹಾಕಿ ಇವ್ರು ಗೆದ್ದಿರುವಂತಹದ್ದು.
ಹ್ಮ್.
ಅಂತಹ ವೀರರ ನೆನಪಿಗಾಗಿ ಮಾಡಿರುವಂತಹದ್ದು ವೀರಗಲ್ಲುಗಳ.
ಹ್ಮ್ ಹ್ಮ್.
ಸೊ ಹಾಗಾಗಿ ಅದು ಮಿನಿಮಮ್ 350 ವರ್ಷದ ಇತಿಹಾಸವನ್ನ ತೆರೆದಿಡ್ತಾ ಇದೆ ಅಲ್ಲಿ.
ನೀವು ನನ್ಗೆ ಹೇಳಿದ್ರಿ, ಅದ್ ಕತೆ ಚುಟುಕಾಗಿ ಹೇಳ್ಬಹುದಾ ನಮಗೆ? ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಆಕ್ಚುಲಿ.
ಏನಂತಂದ್ರೆ ಪಿರಿಯಾಪಟ್ಟಣದ ಕಾಳಗ ಅಂತ ಒಂದು ಚರಿತ್ರೆ ಬರ್ತದೆ, ನೀವೆಲ್ಲ ಕೇಳ್ಬೋದು.
ಹ್ಮ್.
ಈ ನಂಜರಾಜ ಒಡೆಯರವರು ಅಂದ್ರೆ ರಣಧೀರ ಕಂಠೀರವರ ನರಸರಾಜ ಒಡೆಯರು ಹೋಗ್ಬೇಕು, ನಾವು ಯುದ್ಧಕ್ಕೆ ಹೋಗ್ಬೇಡ ಅಂತ ನಂಜರಾಜನಿಗೆ ಹೇಳಿದ್ರು.
ಹ್ಮ್.
ನಂಜರಾಜ ದಳವಾಯಿ ಅಂದ್ರೆ ಗೊತ್ತಲ್ಲ, ದಂಡನಾಯಕ, ಇವನಿಗೆ ಉತ್ಸಾಹ, ತರುಣ, ಇಲ್ಲ ನಾನೇನೋ ಮಾಡ್ತೀನಿ ಅಂತ ಹೋದ.
ಹೌದು ಹೌದು. ಹ್ಮ್. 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 ಹ್ಮ್.
ಆದ್ರೆ ಈ ಗುಂಗ್ರಾಲ್ ಛತ್ರ ಅಂತ ಒಂದ್ ಜಾಗ ಇದೆ ಇಲ್ಲಿ, ಅಲ್ಲಿಗೆ ಹೋಗುವಷ್ಟರೊಳಗೆ ಮೊದಲನೇ ದಿನದಲ್ಲೇ ಪಿರಿಯಾಪಟ್ಟಣದವರು ಅಟ್ಯಾಕ್ ಮಾಡ್ಬಿಟ್ರು.
ಹ್ಮ್. ಹ್ಮ್.
ಇವರು ಪಿರಿಯಾಪಟ್ಟಣದ ಅರಸು, ಊರು ಗೆಲ್ಲಕ್ಕಾಗ್ಲಿಲ್ಲ.
ಹ್ಮ್.
ಆಗ ರಾತ್ರಿ ಅವನಿಗೆ, ಇದು ಇಲ್ಲಿ ತನಕ ಇತಿಹಾಸ, ಇಲ್ಲೊಂದು ಕತೆ ಬರ್ತದೆ, ಅಂದ್ರೆ ಜಾನಪದರು ಇದನ್ನ ಬರ್ದಿದ್ದಾರೆ ಪಿರಿಯಾಪಟ್ಟಣ ಕಾಳಗದಲ್ಲಿ.
ಓಕೆ. ಓಕೆ.
ಇವನು ರಾತ್ರಿ ತುಂಬಾ ಬೇಜಾರಾಗೋಯ್ತು ಇವನಿಗೆ. ತುಂಬಾ ಬೇಜಾರಾಗಿ ಇಲ್ಲ ನಾನೇನಾದ್ರೂ ಮಾಡ್ಬೇಕು ಅಂತ ಹೇಳಿ, ಬೆಟ್ಟದ ಚಾಮುಂಡಿ ನೀನ್ ನನ್ ಕುಲದೈವವಲ್ವೇ, ಮೈಸೂರು ಮಹಾರಾಜರಿಗೆ ನೀನ್ ಬರ್ಬಾರ್ದ ಸಪೋರ್ಟ್ಗೆ ಅಂತ ಹೇಳಿದ್ರು.
ಹ್ಮ್. ಹ್ಮ್. <laughs> ಹ್ಮ್.
ಚಲುವರಾಯ ಸ್ವಾಮಿ ನೀನ್ ಬರ್ಬಾರ್ದ, ರಂಗಧಾಮ ನೀ ಬರ್ಬಾರ್ದ, ಕರಿಘಟ್ಟ ಶ್ರೀನಿವಾಸ್, ಇದೆಲ್ಲ ಮೈಸೂರು ಸಾಮ್ರಾಜ್ಯಕ್ಕೆ ಸೇರಿದ ದೇವರುಗಳು, ನೀನೆಲ್ಲ ಬಂದು ನಮ್ಮನ್ ಗೆಲ್ಸು ಅಂತ ಕೇಳ್ಕೊಂಡ.
ಓಕೆ, ನಿಂದಿಸೋದಕ್ಕೆ. ಹ್ಮ್.
ಆಗ ರಾತ್ರೋನ್ ರಾತ್ರಿ ಆ ಬೆಟ್ಟದ ಚಾಮುಂಡಿ ಇಲ್ಲಿಗೆ ಬಂದು ಪಿರಿಯಾಪಟ್ಟಣದ ಮಸಣಿಕಮ್ಮನ್ನ ಕರ್ಕೊಂಬಂದು ಅವಳನ್ನ ಕಟ್ಟಿ ಹಾಕಿ ಈ ದೇವತೆಗಳೆಲ್ಲ ಪಿರಿಯಾಪಟ್ಟಣದ ಅರಸ ಮೇಲೆ ಏರೋಗಿ ಅವ್ರನ್ನ ನಿಷ್ಕ್ರಿಯಗೊಳಿಸಿ ನಂಜರಾಜನ್ನ ಗೆಲ್ಸಿದ್ರು.
ಹ್ಮ್. <laughs>
ಆ ಸಂದರ್ಭದಲ್ಲಿ ಯುದ್ಧದ ಕಡೆಯ ದಿನ ನಂಜರಾಜ ಗೆಲ್ತಾ ಇದ್ದಾನೆ.
ಹ್ಮ್.
ಆ ಪಿರಿಯಾಪಟ್ಟಣದ ಅರಸು ಯುದ್ಧಕ್ಕೆ ಹೊರಟು ನಿಂತಿದ್ದಾನೆ. ಅವ್ರ ಹೆಂಡತಿರೆಲ್ಲ ಬರ್ತಾರೆ.
ಹ್ಮ್.
ಅರಸೆ, ನೀ ಗೆಲ್ಲೋದು ನಮ್ಗೆ ಅನುಮಾನ, ನಿನ್ನ ಜೊತೆಯಲ್ಲಿ ನೀನು ಹೋಗಿ ಆಮೇಲೆ ಸತಿಸಹಗಮನ ಮಾಡೋದ್ರ ಬದಲು ನಮ್ಮ ನೀನೇ ಕೊಂದ್ಬಿಟ್ಟು ಹೋಗು ಅಂತ ವೀರತಿಲಕವನ್ನು ಇಡುವಾಗ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್
ಆವಾಗ ಅವನಿಗಿಷ್ಟ ಆಗಲ್ಲ, ಇಲ್ಲ ನಾನು ಈ ಕೆಲಸವನ್ನು ಮಾಡೋದಿಲ್ಲ, ನಾನಿಲ್ದೆ ಹೋದ್ರೂ ಪರವಾಗಿಲ್ಲ ನೀವಿರಿ ಅಂತಾನೆ. ಬಟ್ ಇವರು ಒಪ್ಕೊಳ್ಳೋದಿಲ್ಲ. ಕಡೆಗೆ ಆ ಕಥೆಯ ಪ್ರಕಾರ ಅವರ ರುಂಡಗಳನ್ನು ಅವ್ರು ಹೇಳ್ತಾರೆ, ನಾವು ಸತಿಸಹಗಮನ ಮಾಡಿ ಬೆಂಕಿಲಿ ಸಾಯೋ ಬದಲು ನನ್ನ ಪ್ರಿಯಕರ ನೀವು, ನಿಮ್ಮ ಕೈಯಾರೆ ಸಾಯೋದೇ ಬೆಟರು ಅಂತ ಹೇಳ್ತಾರೆ.
ಹ್ಮ್ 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 ಹಾ ಹಾ ಹಾ
ನಾವು ವೀರ ರಾಣಿಯರು, ರಕ್ತಕ್ಕೆ ಪ್ರಾಣಕ್ಕೆ ಅಂಜವರಲ್ಲ, ಹಾಗಿದ್ರೆ ನಾವು ಕ್ಷತ್ರಿಯರೇ ಆಗೋಕ್ ಸಾಧ್ಯವಿಲ್ವಲ್ಲ ಅಂತ ಹೇಳಿ ಅವರ ತಲೆಗಳನ್ನ ಕಡಿದ್ಬಿಟ್ಟು ಯುದ್ಧಕ್ಕೆ ಹೋಗ್ತಾನೆ, ಅಲ್ಲಿ ಸಾಯ್ತಾನೆ ಅಂತ ಬರ್ತದೆ ಈ ಕಥೆ ಬರ್ತದೆ.
ಹಾ ಹೌದು ಹೌದು. ಹ್ಮ್ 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 ಹ್ಮ್
ಅಲ್ಲಿ ಬಂದಾಗ ಕಡೆಗೆ ನಂಜರಾಜ ಗೆದ್ದು ಅವರ ಮಗನಿಗೆ, ಯಾರು ಪಿರಿಯಾಪಟ್ಟಣದ ಅರಸಿನ ಮಗನ, ಬಾಪ್ಪ ನಿನಗೇನ್ ಬೇಕು ಕೇಳು ಅಂದಾಗ ಆ ಚಿಕ್ಕ ಮಗು, 5 ವರ್ಷದ ಮಗು ಹೇಳುತ್ತೆ, ಅಲ್ಲ ನನ್ನ ಜಾಗವನ್ನೇ ಆಕ್ರಮಣ ಮಾಡಿ ನೀ ನನ್ಗೇನ್ ಕೊಡ್ತೀಯಾ ಅಂತ ಹೇಳುತ್ತೆ.
ಹ್ಮ್ <laughs> ಹೌದು.
ಅಲ್ಲಿಗೆ ಕತೆ ಎಂಡಾಗುತ್ತೆ.
ಹಾ ಹಾ
ಇದು ಪಿರಿಯಾಪಟ್ಟಣದ ಕಾಳಗ ಅಂತ ಜಾನಪದ ಕತೆ ಅದು.
ಕಥೆ. ಹಾ ಹಾ
ಆದ್ರೆ ಇದು ಇತಿಹಾಸ ದಾಖಲೆ, ಇತಿಹಾಸ ನಡೆದಿರೋದು ನಿಜ.
ಹ್ಮ್ ಹ್ಮ್
ಬಟ್ ಕೆಲವು ವಿಚಾರಗಳು ಇವಾಗ ಚಾಮುಂಡಿ ಬಂದು ಸಪೋರ್ಟ್ ಮಾಡಿದ್ದು, ಇದೆಲ್ಲ ನಂಬಿಕೆಗಳು.
ಹೌದೌದು, ಜನಪದ ಕಥೆಗಳು.
ಹೀಗೆ ಸಾವಿರಾರು ಕಥೆಗಳು, ಐತಿಹ್ಯಗಳು, ಲಾವಣಿಗಳು, ಪುರಾಣಗಳು ಮೈಸೂರಿನ ದಸರಾ ಸುತ್ತ, ಮಹಿಷಾಸುರನ ಮತ್ತು ಸುತ್ತ, ಚಾಮುಂಡಿ ಸುತ್ತ ಇದ್ದಾವೆ. ಎಲ್ಲ ತಿಳ್ಕೊಳ್ತಾ ಹೋದ್ರೆ ಇವೆಲ್ಲ ಒಂದು ಆನಂದ, ನೆಮ್ಮದಿ.
ಓಕೆ, ನಿಜ. ನೀವು ಮೈಸೂರಿನ ಬಗ್ಗೆ ಪ್ರತಿ ವರ್ಷ ಹೇಳಿದ್ರು ಪ್ರತಿ ವರ್ಷ ಹೊಸ ಹೊಸ ಕಥೆಗಳು ನಿಮ್ಮಿಂದ ಬರುತ್ತೆ. We are really thankful that bank journalist ಆಗಿ ಇಂಥ ಇನ್ನಷ್ಟು ವಿಚಾರಗಳನ್ನ ತಿಳ್ಕೋಬೇಕು ಮತ್ತೆ ತಿಳಿಸ್ಬೇಕು ಅಂತ ನನಗನ್ಸುತ್ತೆ. ಇಷ್ಟೆಲ್ಲಾ ವಿಚಾರಗಳನ್ನ ನೀವು ತಿಳ್ಕೊಂಡು ಅಧ್ಯಯನ ಮಾಡಿ ಅದನ್ನ ನಮಗ್ ತಿಳಿಸ್ತಿರಲ್ಲ, ಇದು ತುಂಬಾ ದೊಡ್ಡ ವಿಚಾರ. ವೃತ್ತಿ ಬೇರೆ, ವೈಯಕ್ತಿಕ ಜೀವನ ಬೇರೆ ಅಂತ ಅಂದು, ಬಟ್ ಇದನ್ನ ಹೇಗ್ ಬ್ಯಾಲೆನ್ಸ್ ಮಾಡ್ತೀರಿ, ಹೇಗ್ ಮ್ಯಾನೇಜ್ ಮಾಡ್ತೀರಿ?
ಇದು ನನಗೆ ನಿಜವಾಗ್ಲೂ ಏನಂತಂದ್ರೆ
<laughs>